Hi friends, welcome back to Kempegowda Real Estate. ನಾನು ನಿಮ್ಮ ಗುಣವಂತಗೌಡ. ಸ್ನೇಹಿತರೆ, 20 40, 800 square feet, west facing, north door, ಒಂದು ಸುಂದರವಾದ ಡೂಪ್ಲೆಕ್ಸ್ ಮನೆ. ಬೋರ್ ಇದೆ. Car parking, 1 BHK 1. Price 1 crore 35 lakhs. ಸಂಭ್ರಮ್ ಕಾಲೇಜ್ ಹತ್ತಿರ, ನಿಯರ್ ವಿದ್ಯಾರಣ್ಯಪುರ. ಈ ಖಾತಾ, BBMP conversion. ನೋಡಿ ಸ್ನೇಹಿತರೆ, 30 ಫೀಟ್ ರೋಡ್ ಇದೆ. ಅಕ್ಕಪಕ್ಕ ಮನೆಗಳಾಗಿವೆ. ಇದೇ ನೋಡಿ ಡೂಪ್ಲೆಕ್ಸ್ ಮನೆ. ನೋಡಿ ಸ್ನೇಹಿತರೆ, ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗಲ್ಲಿ ಒಂದು ಕಾರ್, ಎರಡರಿಂದ ಮೂರು ಬೈಕ್ ನಿಲ್ಲಿಸಬಹುದು. ನೋಡಿ ಸ್ನೇಹಿತರೆ, ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಇದು ಗ್ಯಾಸ್ ಕಾಪರ್ ಲೈನ್. ಇದು ಬೋರ್. ಇದು 1 BHK 1 house. ನೋಡಿ ಸ್ನೇಹಿತರೆ, SS railing finish ಆಗಿದೆ. SS gate ಸಹ ಹಾಕಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಡೂಪ್ಲೆಕ್ಸ್ ಹೌಸ್. ಹಾಲು ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. POP finish ಆಗಿದೆ. ನೋಡಿ ಸ್ನೇಹಿತರೆ, TV cabin ಸಹ ತುಂಬ ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ಇದು ಕಿಚನ್. ಕಿಚನಲ್ಲಿ ವುಡ್ ವರ್ಕ್ ಆಗಿದೆ ಸ್ನೇಹಿತರೆ. ಕಿಚನ್ ತುಂಬ ದೊಡ್ಡದಾಗಿದೆ. ಕಿಚನ್ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. ಕಿಚನಲ್ಲಿ POP finish ಆಗಿದೆ. ಇದು ದೇವರ ಮನೆ. Price 1 crore 35 lakhs. ಇದು ಬಾತ್ರೂಮ್. ಇದು ಬೆಡ್ರೂಮ್. ಬೆಡ್ರೂಮಲ್ಲಿ ವುಡ್ ವರ್ಕ್ ಆಗಿದೆ ಸ್ನೇಹಿತರೆ. POP finish ಆಗಿದೆ. ನೋಡಿ ಸ್ನೇಹಿತರೆ, SS railing finish ಆಗಿದೆ. ಇದು second master bedroom. POP finish ಆಗಿದೆ ಸ್ನೇಹಿತರೆ. ವುಡ್ ವರ್ಕ್ ಆಗಿದೆ. Price 1 crore 35 lakhs. ಈ ಖಾತಾ BBMP conversion. ಇದು ಬಾತ್ರೂಮ್.
ನೋಡಿ ಸ್ನೇಹಿತರೆ, ಕಬೋರ್ಡು ಸಹ ಇದೆ. ಸ್ನೇಹಿತರೆ, ಮೇಲೂ POP ಆಗಿದೆ. ಸ್ನೇಹಿತರೆ, ಇದು ಥರ್ಡ್ ಮಾಸ್ಟರ್ ಬೆಡ್ರೂಮ್. ಬೆಡ್ರೂಮ್ ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. POP finish ಆಗಿದೆ, ಕಬೋರ್ಡು ಸಹ ಇದೆ. ನೋಡಿ ಸ್ನೇಹಿತರೆ, ಇದು ಬಾತ್ರೂಮ್. ವೆಟ್ರಿಫೈಡ್ ಟೈಲ್ಸ್ ಹಾಕಿದ್ದಾರೆ ನೋಡಿ ಸ್ನೇಹಿತರೆ. ಇದು ಬಾಲ್ಕನಿ. Price 1 crore 35 lakhs. ನೋಡಿ ಸ್ನೇಹಿತರೆ, ಸಂಭ್ರಮ್ ಕಾಲೇಜ್ ಹತ್ತಿರ, ನಿಯರ್ ವಿದ್ಯಾರಣ್ಯಪುರ. ಈ ಖಾತಾ BBMP conversion. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಫ್ರೆಂಡು, ನಿಮ್ಮ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you for watching this video.